ಪ್ರತಿ ಬಾರಿ ಬೆಂಗಳೂರಿನಿಂದ ಹಜ್ ಯಾತ್ರೆಗೆ ತೆರಳುವವರು, ಅಂದರೆ ಮಕ್ಕಾ ಮದೀನಕ್ಕೆ ಯಾತ್ರೆ ಕೈಗೊಳ್ಳುವ ಸಂದರ್ಭದಲ್ಲಿ ಬೆಂಗಳೂರಿನ ಹಜ್ ಭವನದಲ್ಲಿ ಉಂಟಾಗುವ ಅವ್ಯವಸ್ಥೆಯ ಕುರಿತಾಗಿ ಹಲವು ಆರೋಪಗಳು ಕೇಳಿಬರುತ್ತಿದ್ವು. ಇಲ್ಲಿ ತಂಗುವ ಯಾತ್ರಾರ್ಥಿಗಳು ಹಾಗೂ ಅವರ ಜೊತೆಗೆ ಬರುವ ಕುಟುಂಬಸ್ಥರಿಗೆ ಸರಿಯಾದ ಮೂಲಭೂತ ವ್ಯವಸ್ಥೆಗಳು ಇರೋದಿಲ್ಲ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದವರಿಗೆ ಇಲ್ಲಿ ವಿಶ್ರಾಂತಿ ಪಡೆಯಲು ಸುಸಜ್ಜಿತವಾದ ಕೊಠಡಿ, ಶೌಚಾಲಯ, ಊಟದ ವ್ಯವಸ್ಥೆಗಳ ಕೊರತೆಗಳ ಬಗ್ಗೆ ಇತ್ತೀಚಿನ ಕೆಲವು ವರ್ಷಗಳಿಂದ ಆರೋಪಗಳು ಕೇಳಿಬಂದಿದ್ದವು. ಆದರೆ ಈ ವರ್ಷ ಅಂತಹ ಯಾವುದೇ ಆರೋಪ ಕೇಳಿಬರದೆ ಎಲ್ಲವೂ ಸುಸಜ್ಜಿತವಾಗಿ ನಡೆಯುತ್ತಿದೆ. ಹಜ್ ಯಾತ್ರಿಗಳಿಗೆ ಯಾವುದೇ ತ್ರಾಸ ಆಗದಂತೆ ಇಲ್ಲಿನ ಸ್ವಯಂ ಸೇವಕರು ಹಾಗೂ ಹಜ್ ಕಮಿಟಿಯಿಂದ ಎಲ್ಲವೂ ಸುಸಜ್ಜಿತವಾಗಿ ನಡೆಯುತ್ತಿದೆ.
ಮಂಗಳೂರಿನ ಹಾಜಿಗಳು, ಚಿಕ್ಕಮಗಳೂರು ಇರ್ಬೋದು, ಕೊಡಗು, ಉಡುಪಿ ಎಲ್ಲ ಹಾಜಿಗಳನ್ನು ಕೂಡ ಭಾಳ ಒಂದು ಉತ್ತಮ ರೀತಿಯಲ್ಲಿ ನಾವು ಇಲ್ಲಿ ಅವರನ್ನು ಸ್ವಾಗತಿಸಿ ಅವರಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಅವರು ಬರುವ ಮೊದಲೇ ನಾವು ಅವರಿಗೆ ರೆಡಿ ಮಾಡಿ ಕೊಡ್ತಾ ಇದ್ದೇವೆ. ಇಲ್ಲಿ ಅವರು ಬಂದ ತಕ್ಷಣ ಅವರಿಗೆ ಯಾವುದೇ ಒಂದು ಕೆಲಸ ಇಲ್ಲದೆ ಎಲ್ಲ ಕೆಲಸ ಕೂಡ ನಾವು ಮಾಡಿಕೊಡ್ತಾ ಇದ್ದೇವೆ.
ಹಜ್ಜಿಗೆ ತೆರಳುವವರು ಇಲ್ಲಿ ಬಂದು ತಮ್ಮ ವಾಹನದಿಂದ ಇಳಿಯುವುದಷ್ಟೇ ಅವರ ಕೆಲಸ. ಉಳಿದಂತೆ ಅವರ ಎಲ್ಲ ಕೆಲಸಗಳನ್ನು ಇಲ್ಲಿನ ಆಯಾ ತಂಡದ ಸ್ವಯಂ ಸೇವಕರೇ ಮುಂದೆ ಬಂದು ಮಾಡಿಕೊಡ್ತಾರೆ.
ನೋಡಿ, ಎಲ್ಲ ವಾಲಂಟಿಯರ್ಸು ಅಲ್ಲಿಂದ ತಗೊಬರೋದು, ಇಲ್ಲಿ ವೆಯ್ಟ್ ಮಾಡೋದು, ಆಮೇಲೆ ಸ್ಟಿಕ್ಕರ್ ಹಾಕೋದು, ರ್ಯಾಪಿಂಗ್ ಮಾಡೋದು, ಆಮೇಲೆ ಒಳಗಡೆ ತಗೊಂಡೋಗೋದು, ಇಷ್ಟೆಲ್ಲನೂ ನಮ್ಮ ವಾಲಂಟಿಯರ್ಸ್ಗಳು ಮಾಡ್ತಾಯಿದ್ದಾರೆ. ಇವರು ಯಾವುದೋ ಒಂದು ನಯಾ ಪೈಸಾ ಆಸೆ ಪಡುವಂಥ ವ್ಯಕ್ತಿಗಳಲ್ಲ. ಅವರೇ ಸ್ವತಃ ದುಡ್ಡು ಇಲ್ಲಿ ಏನಾದರೂ ಕಮ್ಮಿ ಆದರೆ ಸ್ವತಃ ಅವರೇ ದುಡ್ಡು ಹಾಕಿ ಕೆಲಸ ಮಾಡುವಂಥವ್ರು ಇದ್ದಾರೆ ಇಲ್ಲಿ. ಅಂಥ ವಾಲಂಟಿಯರ್ಸ್ಗಳು ಇವರು. ಯಾವುದೇ ಒಂದು ನಯಾ ಪೈಸೆಗೆ ಆಸೆ ಪಡಲ್ಲ.
ಇಲ್ಲಿಗೆ ಬರುವ ಯಾತ್ರಿಗಳ ಲಗೇಜುಗಳನ್ನು ಎತ್ತಿಕೊಂಡು ಬಂದು ಸ್ವಯಂ ಸೇವಕರೇ ಉಚಿತವಾಗಿ ಪ್ಯಾಕಿಂಗ್ ಹಾಗೂ ಸ್ಟಿಕ್ಕರ್ ಹಚ್ಚುತ್ತಾರೆ. ಪ್ರತಿಯೊಬ್ಬರ ಬ್ಯಾಗ್ ಲಗೇಜುಗಳ ವಿಳಾಸಗಳು ಸರಿಯಾಗಿವೆಯಾ ಎಂದು ಖಚಿತಪಡಿಸಿ ಪ್ರತಿಯೊಂದು ಲಗೇಜುಗಳನ್ನು ಜೋಪಾನವಾಗಿ ಲಗೇಜ್ ಕೊಠಡಿಯಲ್ಲಿ ಜೋಡಿಸುತ್ತಾರೆ.
ಏರ್ಪೋರ್ಟಲ್ಲಿ ರ್ಯಾಪಿಂಗ್ ಮಾಡ್ತೀವಿ ಅಂದರೆ 1,000 ರೂಪಾಯಿ ಆಗುತ್ತೆ. ಅಲ್ಲಿ ನಮ್ಮ ಇಂಡಿಯನ್ ಏರ್ಪೋರ್ಟಲ್ಲಿ ನಾವು ಮಾಡಬೇಕು ಅಂದರೆ ರ್ಯಾಪಿಂಗು 1,000 ರೂಪಾಯಿ ಆಗುತ್ತೆ. ಸ್ಟಿಕ್ಕರ್ಗೆ 2-3 ಸ್ಟಿಕ್ಕರ್ ತಗೊಂಡ್ರೆ 200 ರೂಪಾಯಿ ತಗೊಳ್ತಾರೆ. ಅದೇ ರೀತಿ ಸೌದಿನಲ್ಲಿ ನಾವು ರ್ಯಾಪಿಂಗ್ ಮಾಡಬೇಕು ಅಂದರೆ 1,400 ರೂಪಾಯಿ ಆಗುತ್ತೆ ಒಂದು ಸೂಟ್ ಕೇಸ್ಗೆ. ಅದೆಲ್ಲ ಮಿಚ್ಚ ಆಗುತ್ತೆ. ಟೋಟಲ್ಲು 8,600 ಹಾಜಿಗಳು ಹೋಗ್ತಾ ಇರೋದು. 8,600 ಹಾಜಿಗಳಿಗೆ ಒಂದೊಂದು ಹಾಜಿಗೆ ಎರಡೆರಡು ಸೂಟ್ ಕೇಸು, ಎರಡೆರಡು ಸೂಟ್ ಕೇಸ್ಗೆ ನಾವು ರ್ಯಾಪಿಂಗು, ಸ್ಟಿಕ್ಕರು, ಆ ಬ್ಯಾಗು ಮತ್ತು ಎಲ್ಲ ಡಾಕ್ಯುಮೆಂಟು ಇವೆಲ್ಲನೂ ಫ್ರೀ ಮಾಡಿಕೊಡ್ತಾ ಇದ್ದೀವಿ. ಇದರಿಂದ ತುಂಬ ಸವಲತ್ತಾಗುತ್ತೆ, ತುಂಬ ಖುಷಿ ಪಟ್ಟಿದ್ದಾರೆ. ಅದೇ ರೀತಿ ಎಲ್ಲರೂ ನಮ್ಮ ಎಲ್ಲ ವಾಲಂಟಿಯರ್ಗೆ ದುವಾ ಮಾಡ್ತಾ ಇದ್ದಾರೆ. ಎಲ್ಲ ಹಾಜಿಗಳು ಹೋಗಿ ತುಂಬ ಚೆನ್ನಾಗಿ ಆಗ್ತಾಯಿದೆ. ಇದರಿಂದ ಎಲ್ಲರೂ ತೃಪ್ತಿ ಪಟ್ಟಿದ್ದಾರೆ.
ಯಾತ್ರಿಗಳ ಟಿಕೆಟು ಹಾಗೂ ಇನ್ನಿತರ ಯಾವುದೇ ಕಾಗದ ಪತ್ರಗಳನ್ನು ಪರಿಶೀಲಿಸಿ ಎಲ್ಲವೂ ಸರಿಯಾಗಿದೆಯಾ, ಏನಾದರೂ ಲೋಪದೋಷಗಳಿದ್ದರೆ ಅದನ್ನು ಸ್ಥಳದಲ್ಲೇ ಬಗೆಹರಿಸುತ್ತಾರೆ. ಮನಿ ಎಕ್ಸ್ಚೇಂಜ್, ವೀಸಾ, ಪಾಸ್ಪೋರ್ಟ್ ಹಾಗೂ ಇನ್ನಿತರ ಸೇವೆಗಳನ್ನು ಉಚಿತವಾಗಿಯೇ ಮಾಡುತ್ತಾರೆ. ಯಾತ್ರಿಗಳಿಗೆ ಯಾವುದೇ ಸಂದೇಹ ಗೊಂದಲಗಳಿದ್ದರೂ ಸೂಕ್ತ ಸಲಹೆ ನೀಡಿ ಸಮಸ್ಯೆ ಬಗೆಹರಿಸುತ್ತಾರೆ.
ಹಾಜಿಗಳು 2 ದಿವಸ ಮುಂಚಿತವಾಗಿ ಇಲ್ಲಿ ಬರಬೇಕು. ಅವರು ಬಂದು ಇಲ್ಲಿ ಅವರ ಫ್ಲೈಟ್ ಟಿಕೆಟ್ ಕನ್ಫರ್ಮೇಷನ್ ಮಾಡಬೇಕು. ಕನ್ಫರ್ಮೇಷನ್ ಮಾಡಿದ ನಂತರ ಅವರ ಲಗೇಜನ್ನು ನಾವು ನಮ್ಮ ಲಗೇಜ್ ಸೆಕ್ಷನ್ನಲ್ಲಿ ಸ್ಟೋರ್ ಮಾಡಿಡ್ತೇವೆ. ಮರುದಿವಸ ಅವರಿಗೆ ಪಾಸ್ಪೋರ್ಟನ್ನು ಕೊಡುವ ವ್ಯವಸ್ಥೆ ಇದೆ ಇಲ್ಲಿಯೇ. ಪಾಸ್ಪೋರ್ಟ್ ಕೊಟ್ಟ ನಂತರ ಪುನಃ ಅವರು ಅಲ್ಲಿ ಲಗೇಜ್ ಸೆಕ್ಷನಿಗೆ ಬರಬೇಕು. ಅಲ್ಲಿ ಅವರದ್ದು ಕಸ್ಟಮ್ ಕ್ಲಿಯರೆನ್ಸಲ್ಲಾಗಿ ಅವರ ಎದುರುಗಡೆನೇ ಎಲ್ಲ ಬ್ಯಾಗ್ ಲಗೇಜನ್ನು ನಾವು ಕಸ್ಟಮ್ ಕ್ಲಿಯರ್ ಮಾಡಿ ಅವರಿಗೆ ಬರುವ ಹೋಗುವ ಎರಡು ಟಿಕೆಟನ್ನು ಕೂಡ ಇಲ್ಲಿಯೇ ಕೊಡುವ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ವಿಮಾನ ತಡವಾಗಿ ಹೊರಡುವ ಯಾತ್ರಿಗಳಿಗೆ ಅಥವಾ ಒಂದು ದಿನ ಮೊದಲೇ ಬಂದಿರುವ ಯಾತ್ರಿಗಳಿಗೆ ಇಲ್ಲಿ ಉಳಿಯಲು ಸುಸಜ್ಜಿತವಾದ ಹವಾನಿಯಂತ್ರಿತ ಕೊಠಡಿಗಳನ್ನು ನೀಡಲಾಗಿದೆ. ಜೊತೆಗೆ ಆರೋಗ್ಯ ತಪಾಸಣಾ ಕೇಂದ್ರಗಳನ್ನು ಇಲ್ಲಿ ತೆರೆಯಲಾಗಿದೆ.
ನಾವು ಅವರಿಗೆ ನಮ್ಮ ರೂಮಿನಲ್ಲಿ ಅವರಿಗೆ ತಾವು ಈಗಾಗಲೇ ನೋಡಿರುವ ಹಾಗೆ ಈ ರೂಮ್ಗಳಲ್ಲಿ ಅವರಿಗೆ ಅವಕಾಶವನ್ನು ಕೊಡ್ತೇವೆ. ಮಲಗಲಿಕ್ಕೆ, ಅವರನ್ನ ಸಮಯವನ್ನು ಕಳೀಲಿಕ್ಕೆ ಅವರ ಇದೆ. ಅದಲ್ಲದೆ ರೂಮಿನಲ್ಲಿ ಬಿಸಿ ನೀರು ಹಾಗೆ ತಣ್ಣೀರಿನ ವ್ಯವಸ್ಥೆ ಇದೆ. ನಮ್ಮದೇ ಆದ ಇದರ ಕ್ಯಾಂಟೀನಲ್ಲಿ ನಾವು ಊಟ ಸೌಲಭ್ಯವನ್ನು ಕೊಡ್ತೇವೆ. ಅವರ ಕುಂದುಕೊರತೆಗಳು ಏನಾಗಿದ್ದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ ನಾವು ಆದಷ್ಟು ಪ್ರಯತ್ನ ಪಡ್ತೇವೆ, ಮಾಡ್ತಾ ಇದ್ದೇವೆ. ಇಲ್ಲಿಂದ ಬಂದಂತಹ ಇವರಿಗೆ ಕೆಲವರಿಗೆ AC ಬೇಕಾಗ್ತದೆ, AC ಇದೆ. ಆಮೇಲೆ ಕೆಲವರಿಗೆ ಫ್ಯಾನ್ ಬೇಕಾಗುತ್ತೆ, ಫ್ಯಾನ್ ಇದೆ. ಪ್ರತಿಯೊಂದು ಇದಲ್ಲದೆ ಅವರಿಗೆ ಸಮಯ ಸಮಯಕ್ಕೆ ಸರಿಯಾಗಿ ಮಿನರಲ್ ವಾಟರ್, ನೀರಿನ ವ್ಯವಸ್ಥೆಯನ್ನು ಕೂಡ ನಾವು ಇದು ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಕೂಡ ನಮಗೆ ನಮ್ಮ ಸಹಕಾರಕ್ಕೆ ಅವರು ಸ್ಪಂದಿಸ್ತಿದ್ದಾರೆ. ಅವರ ಸಹಕಾರ ನಮಗೆ ತುಂಬ ಚೆನ್ನಾಗಿ ಸಿಗ್ತಾ ಇದೆ.
ಮೂರು ಹೊತ್ತು ಬಗೆ ಬಗೆಯ ಆಹಾರಗಳನ್ನು ಅಚ್ಚುಕಟ್ಟಾಗಿ ನೀಡಲಾಗುತ್ತಿದೆ. ಯಾತ್ರಾರ್ಥಿಗಳು ಅಲ್ಲದವರಿಗೂ ಇಲ್ಲಿ ಉಚಿತ ಭೋಜನದ ವ್ಯವಸ್ಥೆ ಏರ್ಪಡಿಸಲಾಗಿದೆ.
ಅವತ್ತು ಹಾಜಿಗಳು ಬಂದವರಿಗೆ ಆಚೆ ಲಂಗರ್ ಖಾನ ಇದೆ, ಜಮೀರ್ ಅಹಮದ್ ಸಾಬ್ದವ್ರದ್ದು. ಅಲ್ಲಿ ಲಂಗರ್ ಖಾನ ಆಚೆ ಅವರವ್ರಿಗೆ. ಬರೀ ಇಲ್ಲಿ ಹಾಜಿಗಳು ಮಾತ್ರ ಒಳಗಡೆ ಊಟ ಇಲ್ಲ. ಬೆಳಗ್ಗೆ ಹೊತ್ತು ರೊಟ್ಟಿ ಇರುತ್ತೆ, ಟೊಮಟೊ ಚಟ್ನಿ ಇರುತ್ತೆ, ಕೀಮಾ ಇರುತ್ತೆ, ಕಿಚಡಿ ಇರುತ್ತೆ, ನಾಷ್ಟಾಗೆ ಟೀ ಇರುತ್ತೆ. ಮಧ್ಯಾಹ್ನ ಹೊತ್ತು ಬಿರಿಯಾನಿ ಇರುತ್ತೆ, ಒಂದೊಂದು ಟೈಮು ಕುಷ್ಕ ಇರುತ್ತೆ, ಗ್ರೇವಿ ಇರುತ್ತೆ, ಕಬಾಬ್ ಇರುತ್ತೆ. ರಾತ್ರಿ ಹೊತ್ತು ರೊಟ್ಟಿ ಇರುತ್ತೆ, ಚಿಕನ್ ಗ್ರೇವಿ ಇರುತ್ತೆ, ಚಿಕನ್ ಕಬಾಬ್ ಇರುತ್ತೆ, ವೈಟ್ ರೈಸು, ಡಾಲು, ಫಿಶು ಒಂದು ದಿವಸ ಬಿಟ್ಟು ಒಂದೊಂದು ದಿವಸ, ಒಂದೊಂದು ದಿವ್ಸಕ್ಕೆ ಒಂದೊಂದು ಐಟಮ್.
ಯಾತ್ರಾರ್ಥಿಗಳನ್ನು ತಮ್ಮ ವಿಮಾನ ಹೊರಡುವ ಸಮಯಕ್ಕೆ ಸರಿಯಾಗಿ ಹಜ್ ಭವನದಿಂದ ವಿಮಾನ ನಿಲ್ದಾಣಕ್ಕೆ ತಲುಪಿಸಲು ಉಚಿತ ಬಸ್ಗಳ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ.
ಇನ್ನು 27ರ ತನಕ ಈ ಒಂದು ಫ್ಲೈಟ್ ಇರುತ್ತದೆ. ಇಲ್ಲಿ ಏನು ಹಜ್ಜಾಜಿಗಳಿಗೆ ನಮಗೆ ಏನು ಕಾರ್ಯ ಸಾಧ್ಯವಾಗುತ್ತದೆ ಅದನ್ನು ಎಲ್ಲವನ್ನು ನಾವು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಅವರಿಗೆ ಹಜ್ಜಾಜಿಗಳ ಆ ಒಂದು ಸೇವೆಯಲ್ಲಿ ತೊಡಗಿಸಲು ಅಲ್ಲಾಹು ನಮಗೆ ಕೊಟ್ಟ ಆ ಒಂದು ಅವಕಾಶವಾಗಿದೆ. ಅದನ್ನು ನಾವು ಸದುಪಯೋಗ ಮಾಡಿಕೊಂಡಿದ್ದೇವೆ.
ಇದುವರೆಗೂ ಸುಮಾರು 1,000 ಡೈಲಿ 1,000ಕ್ಕಿಂತ ಹಜ್ಜಿಗಳು ಇಲ್ಲಿ ಬರುವಂಥ ಸಮಯದಲ್ಲಿ ರಶ್ ಆಗಿರುತ್ತದೆ. ಈ ವ್ಯವಸ್ಥೆಯ ಕಾರಣದಿಂದ ಈ ಒಂದು ಜನಪಡೆದ ರಸ್ತೆ ಈ ವ್ಯವಸ್ಥೆ ಕಾರಣದಿಂದ ಯಾವೇ ಹಜ್ಜಾಜಿಗಳಿಗೆ ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ವೀಕ್ಷಕರಿಗೂ ಮತ್ತು ತುಂಬ ಉತ್ತಮ ರೀತಿಯಲ್ಲಿ ಹೋಗುವ ಬರುವಂಥ ವ್ಯವಸ್ಥೆಯನ್ನು ಈ ರಶ್ಶಿನ ನಡೆಯಲ್ಲಿ ಮಾಡುವಾಗ ಯಾರಿಗೂ ತೊಂದರೆ ಆಗುವಂಥ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಕುಂದುಕೊರತೆಗಳನ್ನು ಬರುವಾಗ ಅದನ್ನು ಯಾರು ಸುಳ್ಳು ಕೊಡದೆ ನಾವು ನಮ್ಮ ಸೇವಕರು ಅದನ್ನು ಎಲ್ಲವನ್ನು ಬದಿಗಿಟ್ಟುಕೊಂಡು ಉತ್ತಮವಾದದಲ್ಲಿ 24 ದಿವಸ ಗಂಟೆಗಳಲ್ಲೂ ಸಹ ಕಾರ್ಯನಿರ್ವಹಿಸಲು ಸದಾ ಸಿದ್ಧರಾಗಿದ್ದೇವೆ.
ಯಾವುದೇ ಗೊಂದಲ ಗದ್ದಲಗಳಿಲ್ಲದೆ ಎಲ್ಲವೂ ಸುಸಜ್ಜಿತವಾಗಿ ಇಲ್ಲಿಯ ವ್ಯವಸ್ಥೆಯನ್ನ ಕಂಡು ಹಜ್ ಯಾತ್ರಿಗಳು ಹಾಗೂ ಅವರ ಜೊತೆಗೆ ಬಂದ ಕುಟುಂಬಸ್ಥರು ಖುಷಿಯಾಗಿದ್ದಾರೆ.
ನಾವು ಬಂದ ಕೂಡಲೇ ನಮ್ಮ ಬಸ್ಸಿನಿಂದ ಎಲ್ಲ ಲಗೇಜನ್ನು ತೆಗೆದು ನಮ್ಮ ಸಂಸ್ಥೆಯವರೇ ಅವರೇ ಎಲ್ಲ ಅದನ್ನು ಒಳಗಡೆ ತಂದು ಲಗೇಜನ್ನು ಎಲ್ಲ ವೆಯ್ಟೆಲ್ಲ ನೋಡಿ ಅದನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಅದನ್ನು ನಮ್ಮ ಲಗೇಜ್ ಸೆಕ್ಷನ್ಗೆ ತಂದು ಅಲ್ಲಿಂದ ನಮ್ಮ ಇದನ್ನು ರೂಮು, ಅದೇ ರೀತಿ ನಮಗೆ ಫುಡ್ ಕೂಪನ್ ಎಲ್ಲ ನೀಡಿರುತ್ತಾರೆ. ಒಂದು ಒಳ್ಳೆಯ ವ್ಯವಸ್ಥೆ ಇದೆ ಇಲ್ಲಿ. ರೂಮ್ ಕೂಡ ಒಳ್ಳೆ ಚೆನ್ನಾಗಿದೆ.
ಎಲ್ಲರನ್ನು ನಮ್ಮಲ್ಲೂ ಈಗ ಲೇಡೀಸ್ ಇದ್ದಾರೆ, ನಮ್ಮಲ್ಲಿ ಎರಡು ಜನ ಇದ್ದಾರೆ, ಪ್ರಾಯದವರು ಇದ್ದಾರೆ, ಎಲ್ಲರೂ ತುಂಬ ಒಂದು ಒಂದು ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ನಮಗೆ. ಕೊಟ್ಟು ಎಲ್ಲ ಯಾವುದೇ ತೊಂದರೆ ಇಲ್ಲದೆ ನೋಡ್ತಾ ಇದ್ದಾರೆ. ನಮಗೆ ಬೆಳಿಗ್ಗೆ ತಿಂಡಿದು ಕೂಪನ್ ಆಗಲಿ ಕೊಟ್ಟು, ತಿಂಡಿ ವ್ಯವಸ್ಥೆನೂ ಅಷ್ಟೇ ಒಳ್ಳೆ, ನಮಗೆ ಬೇಕಾದಷ್ಟು ತಿಂಡಿ ಸಿಕ್ಕಿದೆ, ಎಲ್ಲ ಸಿಕ್ಕಿದೆ, ತುಂಬ ಸಂತೋಷ ಆಗಿದೆ. ಸರ್ಕಾರಕ್ಕೆ ಕೃತಜ್ಞತೆಗಳು ಸಲ್ಲಿಸ್ತೇವೆ. ಒಳ್ಳೆ ಒಳ್ಳೆ ವ್ಯವಸ್ಥೆ ಆಗಿದೆ.